ಸೊ ಯೂಶಲಿ ನಾನು ತುಂಬಾ ಈವೆಂಟ್ಸ್ಗಳಿಗೆ ಹೋಗಲ್ಲ, ಬಟ್ ಈ ಇವೆಂಟ್ಗೆ ಬಂದಿರೋದು ಯಾಕೆ ಅಂದ್ರೆ because of Pratham ಅವರು.
ಕಾಣಿಸ್ತಿಲ್ವಾ?
ಕಾಣಿಸ್ತಾ ಇಲ್ವಾ? ನಿಂತ್ಕೋಬೇಕಾ? Okay.
Okay, you can speak.
So yeah, usually ನಾನು ಈ ಥರ ಚಿತ್ರರಂಗದ ಈವೆಂಟ್ಸ್ಗಳಿಗೆ ಹೋಗೋದು ಸಿಕ್ಕಾಪಟ್ಟೆ ಕಮ್ಮಿ, ಬಟ್ ಇವತ್ತು ಇಲ್ಲಿಗೆ ಬಂದಿರೋದು ಯಾಕೆ ಅಂದರೆ Pratham ಅವ್ರಿಗೋಸ್ಕರ. Because ನಾನು ಒಳಗಡೆ ಇದ್ದಾಗ BiggBoss ಮನೆಯಲ್ಲಿ ನನ್ನ ಅತಿ ಕಡಿಮೆ ಜನ ಸಪೋರ್ಟ್ ಮಾಡಿದ್ದಾರೆ ಹೊರಗಡೆಯಿಂದ. ಅದರಲ್ಲಿ Pratham ಅವ್ರು ಕೂಡ ಒಬ್ರು. Thank you so much. And also first night ದೆವ್ವ ಅಂತ ನನಗೆ ಹೆಸರು ಕೇಳಿದಾಗಲೇ oh my god. So Pratham ಅವ್ರು ಯಾವಾಗಲೂ ವಿಭಿನ್ನವಾದ ಸ್ಕ್ರಿಪ್ಟ್ಗಳನ್ನ, ಸ್ಟೋರಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಏನೋ ಒಂದು ಮೆಸೇಜ್ ಕೊಡ್ತಾರೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಆ್ಯಂಡ್ ಟೀಸರ್ ಕೂಡ ನೋಡೋಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೀನಿ. ನೀವೆಲ್ಲರೂ ನೋಡಿದ್ದೀರಾ, ಬಟ್ ಲಾಸ್ಟಲ್ಲಿ ನಾನು ನೋಡೇ ಇಲ್ಲಿಂದ ಹೋಗೋದು. Thank you so much ನನ್ನ ಇಲ್ಲಿ ಕರ್ಸ್ಕೊಳೋದಕ್ಕೆ. ಆ್ಯಂಡ್ ಆಲ್ the best ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಅಭಿನಂದನೆಗಳು. ಆಲ್ the best. 100 ದಿನ ಓಡಲಿ. ನಾನು ಕೂಡ ಸಿನಿಮಾನ ನೋಡ್ತೀನಿ. ಹಾಗೆ ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. ಎಸ್ಪೆಷಲಿ Pratham ಅವರು, he's a bundle of talent. So ಅವ್ರಿಗೂ ಕೂಡ ನಿಮ್ಮ ಪ್ರೋತ್ಸಾಹ ಹಾಗೆ ಇರಲಿ. Thank you. So usually ನಾನು ತುಂಬಾ ಈವೆಂಟ್ಸ್ಗಳಿಗೆ ಹೋಗಲ್ಲ, ಬಟ್ ಈ ಇವೆಂಟ್ಗೆ ಬಂದಿರೋದು ಯಾಕೆ ಅಂದ್ರೆ because of Pratham ಅವರು.
ಕಾಣಿಸ್ತಿಲ್ವಾ?
ಕಾಣಿಸ್ತಾ ಇಲ್ವಾ? ನಿಂತ್ಕೋಬೇಕಾ? Okay.
Okay, you can speak.
So yeah, usually ನಾನು ಈ ಥರ ಚಿತ್ರರಂಗದ ಈವೆಂಟ್ಸ್ಗಳಿಗೆ ಹೋಗೋದು ಸಿಕ್ಕಾಪಟ್ಟೆ ಕಮ್ಮಿ, ಬಟ್ ಇವತ್ತು ಇಲ್ಲಿಗೆ ಬಂದಿರೋದು ಯಾಕೆ ಅಂದರೆ Pratham ಅವ್ರಿಗೋಸ್ಕರ. Because ನಾನು ಒಳಗಡೆ ಇದ್ದಾಗ BiggBoss ಮನೆಯಲ್ಲಿ ನನ್ನ ಅತಿ ಕಡಿಮೆ ಜನ ಸಪೋರ್ಟ್ ಮಾಡಿದ್ದಾರೆ ಹೊರಗಡೆಯಿಂದ. ಅದರಲ್ಲಿ Pratham ಅವ್ರು ಕೂಡ ಒಬ್ರು. Thank you so much. And also first night ದೆವ್ವ ಅಂತ ನನಗೆ ಹೆಸರು ಕೇಳಿದಾಗಲೇ oh my god. So Pratham ಅವ್ರು ಯಾವಾಗಲೂ ವಿಭಿನ್ನವಾದ ಸ್ಕ್ರಿಪ್ಟ್ಗಳನ್ನ, ಸ್ಟೋರಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಏನೋ ಒಂದು ಮೆಸೇಜ್ ಕೊಡ್ತಾರೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಆ್ಯಂಡ್ ಟೀಸರ್ ಕೂಡ ನೋಡೋಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೀನಿ. ನೀವೆಲ್ಲರೂ ನೋಡಿದ್ದೀರಾ, ಬಟ್ ಲಾಸ್ಟಲ್ಲಿ ನಾನು ನೋಡೇ ಇಲ್ಲಿಂದ ಹೋಗೋದು. Thank you so much ನನ್ನ ಇಲ್ಲಿ ಕರ್ಸ್ಕೊಳೋದಕ್ಕೆ. ಆ್ಯಂಡ್ ಆಲ್ the best ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಅಭಿನಂದನೆಗಳು. ಆಲ್ the best. 100 ದಿನ ಓಡಲಿ. ನಾನು ಕೂಡ ಸಿನಿಮಾನ ನೋಡ್ತೀನಿ. ಹಾಗೆ ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. ಎಸ್ಪೆಷಲಿ Pratham ಅವರು, he's a bundle of talent. So ಅವ್ರಿಗೂ ಕೂಡ ನಿಮ್ಮ ಪ್ರೋತ್ಸಾಹ ಹಾಗೆ ಇರಲಿ. Thank you.